ಫಸ್ಟು ಕೇಳಿ ಅಂತ ಹೇಳಿ, ಜವಾರಿ ಅನ್ನೋದೇ ಎಷ್ಟು ಚಂದ ಅಲ್ಲ, ನಮ್ಮ ದೇಸಿಯ ಒಂದು ಉತ್ತರ ಕರ್ನಾಟಕದ ಒಂದು ಪದ. ಜವಾರಿಯ ಕಾಳುಗಳು, ನಾವಿವಾಗೆಲ್ಲ ಆರ್ಗ್ಯಾನಿಕ್ ಹೆಸರಲ್ಲಿ ಬೇರೆ ಏನೇನೋ ಆಗ್ತಿದೆ. ಜವಾರಿಯ ಕಾಳುಗಳೇ ಮೇಳ ಮಾಡೋದಿದೆಯಲ್ಲ, ಜವಾರಿ ಫುಡ್ ಓವರ್ ಆಲ್ ಫುಡ್ಗಳು ಬೇರೆ, ಜವಾರಿ ಕಾಳುಗಳೇ ಮೇಳ ಮಾಡೋದಿದೆಯಲ್ಲ. ನಾನು ಯಾವತ್ತೂ ಇಂಥ ವಿಷಯಗಳಿಗೆ, ಅದರಲ್ಲೂ ಆರ್ಗ್ಯಾನಿಕ್ಕು, ರೈತರು, ಸಾವಯವ ಕೃಷಿಗೆ ಬೆಂಬಲವಾಗಿರ್ತೀನಿ. ಆಮೇಲೆ ನಾನು ಸ್ವಲ್ಪ ಪ್ರಯತ್ನ ಮಾಡ್ತಾ ಇರೋದ್ರಿಂದ ನನ್ನ ಅದೃಷ್ಟ ಅನಿಸುತ್ತೆ ನಾನಿವತ್ತು ಬಂದಿರೋದು. ಮೊದಲ ಬಾರಿಗೆ ಆಗ್ತಿದೆ ಮೈಸೂರಲ್ಲಿ, ಖುಷಿ ಆಗ್ತಿದೆ. ಆದರೆ ಇದು ಜವಾರಿ ಕಾಳುಗಳನ್ನೇ ಉಪಯೋಗಿಸ್ಬೇಕು ಜನ ಅನ್ನೋದನ್ನ ನಾನು ತುಂಬ ಗಟ್ಟಿಯಾಗಿ ಹೇಳ್ತೀನಿ. ಅದು ಆದಷ್ಟು ಬೇಗ ಇವತ್ತು ಶುರು ಮಾಡಿದ್ದಾರೆ. ಪ್ರತಿ ಸಲ ಯಾವಾಗಿದ್ರೂ ಕೂಡ ಇಲ್ಲಿ ಮೈಸೂರು ಜನ ಬಂದು ಕೊಂಡ್ಕೊಳ್ಳಿ.
ನೂರಾರು ಬಗೆಯ ಕಾಳುಗಳು ಇಟ್ಟಿದ್ದಾರೆ, ಹೇಗೆ ಅನಿಸ್ತು ಇಂಥವೆಲ್ಲ ನೋಡಿದ್ರೆ ನೀವು ಹಿಂದೆ ಅಂತ?
ಅಲ್ಲ, ಈಗ ಏನಾಗುತ್ತೆ ಅಂದ್ರೆ, ನಾನು ಈ ಕಡೆ ಮಂಡ್ಯ ಮೈಸೂರು ಕಡೆಯವಳು. ನಾನು ನಮ್ಮಲ್ಲಿ ಬೆಳೆಯೋ ಕಾಳು, ಉತ್ತರ ಕರ್ನಾಟಕದಲ್ಲಿ ಬೆಳೆಯೋ ಕಾಳುಗಳು ನಮ್ಗೆ ಗೊತ್ತೇ ಇರಲ್ಲ. ಕೆಲವು ಕಾಳುಗಳು ಪರಿಚಯನೇ ಇರಲ್ಲ.
ಗೊತ್ತೇ ಇರಲ್ಲ.
ಆದರೆ ನಾನೊಬ್ಳು ರಂಗಕರ್ಮಿಯಾಗಿ ನಾಟಕದ ಮುಖಾಂತರ ಟ್ರಾವೆಲ್ ಮಾಡುವಾಗ ಊಟ ಹಾಕ್ತಾರಲ್ಲ, ಅವಾಗ ಮಟ್ಕಿ ಕಾಳು ಅಂತ ಹೇಳ್ತಾರೆ. ರೊಟ್ಟಿ ಜೊತೆ ಮಟ್ಕಿ, ನಮ್ಮ ಕಡೆ ಮಟ್ಕಿ ಕಾಳು ಇರೋದಿಲ್ಲ. ಆಮೇಲೆ ಹಲಸಂದೆ ಕಾಳನ್ನ ನಾವು ಬೇರೆ ಥರ ಬೆಳಿತೀವಿ, ಇನ್ನೊಬ್ರು ಬೇರೆ ಥರ ಬೆಳಿತಾರೆ, ಅಲ್ಲಿ ಹೇಳೋದು ಬೇರೆ. ನಮ್ಗೆ ಈ ಥರ ಕಾಳುಗಳೆಲ್ಲ ಪರಿಚಯ ಆಗ್ತಾ ನಮಗೆ ಹೋಗ್ಬಿಡುತ್ತೆ. ಆದರೆ ಇಲ್ಲಿ ಬಂದು ನೋಡಿದಾಗ ಇನ್ನೂ ನಾನು ನೋಡ್ದಿರೋ ಕಾಳುಗಳೆಲ್ಲ ಇದೆ. ಆಮೇಲೆ ನಾನು ಸ್ವಲ್ಪ ಪ್ರಯತ್ನ ಪಟ್ಟು ಕಾಳುಗಳೆಲ್ಲ ಹಾಕಿ ಒಳ್ಳೊಳ್ಳೆ ರೆಸಿಪಿಗಳನ್ನ ಮಾಡಬೇಕು, ತಿನ್ನಬೇಕು ಅನ್ನೋ ಆಸೆ ಹುಟ್ಟಿತು.
ಈಗ ರೈತರು ಈಗ ತುಂಬಾ ಹೊಸ ಹೊಸ ಬೆಳೆಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಈಗ 2-3 ದಿನ
ಸೊ ಅವ್ರನ್ನ ಪ್ರೋತ್ಸಾಹಿಸಬೇಕು ಅನ್ನೋಂಥದ್ದು ಈಗಿನ ಒಂದು ಜನರೇಷನ್ ಅವ್ರನ್ನ. ಆದ್ರೆ ಬಟ್ ಆ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಒಂದು ಪ್ರೋತ್ಸಾಹ ಸರ್ಕಾರದವ್ರು ಮಾಡಬೇಕು, ಖಂಡಿತ ಸರ್ಕಾರದವ್ರು ಮಾಡಬೇಕು. ಅದ್ರ ಜೊತೆಗೆ ಜನಗಳು ಕೊಂಡ್ಕೊಬೇಕು. ನಾವು ಸರ್ಕಾರದವರು ಪಬ್ಲಿಸಿಟಿನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವ್ರ ಕಡೆಯಿಂದನೋ ಅನ್ನೋದು ಬೆಂಬಲಗಳು, ಅದರಿಂದ ಜನ ಕೊಂಡ್ಕೊಳ್ತಾರೆ. ಮತ್ತೆ ಜನ ಗೊತ್ತಾದ್ರೆ ಒಂದು ಸಲ ಯಾವತ್ತೂ ಬಿಡೋದಿಲ್ಲ. ಅವ್ರಿಗೆ ರುಚಿ ಹಿಡಿದ್ರೆ ಅವ್ರು ಒಳ್ಳೇದನ್ನೇ ತಿನ್ಬೇಕು ಅಂತ ಬಯಸೋರು ಒಳ್ಳೇದೇ ತಿಂತಾರೆ. ಇದು ಒಳ್ಳೇದನ್ನ ನಾವು ಹೆಚ್ಚು ಪ್ರೋತ್ಸಾಹ ಮಾಡಬೇಕು. ಅದ್ರ ಜೊತೆಗೆ ಮಾಧ್ಯಮದವರು ಮತ್ತೆ ನಮ್ಮಂಥ ಕಲಾವಿದರು ಎಲ್ಲರ ಕೂಡ ಇಂಥ ಒಳ್ಳೇದನ್ನ, ಒಳ್ಳೇದಾಗಬೇಕು, ಒಳ್ಳೇದು ತಿನ್ಬೇಕು, ಒಳ್ಳೆ ಮಾತಾಡಬೇಕು, ಒಳ್ಳೆ ರೀತಿ ನಡ್ಕೊಬೇಕು ಅನ್ನೋದೇ ತಾನೇ ನಾವು ಹೇಳೋದು. ನಾವುಗಳು ಹೆಚ್ಚು ಹೆಚ್ಚು ಮಾತಾಡಿದಷ್ಟು ಇದು ರೀಚ್ ಆಗುತ್ತೆ sir.
Thank you madam.
Thank you.
ನಾವಿಲ್ಲಿ 2 ದಿನದ ಜವಾರಿ ಕಾಳು ಮೇಳನ ಆಯೋಜನೆ ಮಾಡಿದ್ದೀವಿ. ಇಲ್ಲಿ 100ಕ್ಕಿಂತ ಹೆಚ್ಚು ಥರನಾದ ದೇಸಿ ಕಾಳುಗಳು ಮತ್ತು ಅದರದ ಬೇಳೆಕಾಳುಗಳನ್ನ ಇಲ್ಲಿ ನಾವು ಪ್ರದರ್ಶನಕ್ಕೆ ಮತ್ತು ಜೊತೆಗೆ ಮಾರಾಟಕ್ಕೂ ಇಟ್ಟಿದ್ದೀವಿ. ಸೊ ಇಲ್ಲಿ ಏನಂತಂದ್ರೆ ಇವತ್ತು ಮತ್ತು ನಾಳೆ 2 ದಿನ ಇರುತ್ತೆ. ಮತ್ತು ಇದರಲ್ಲಿ ನಿಮಗೆ ಕೆಲವೊಂದು ನೋಡ್ಬೋದು, ಹಸಿರು ಕಾಳು ಬರೀ ಹಸಿರು ಕಲರ್ ಮಾತ್ರ ಇರುತ್ತೆ, ಮತ್ತು ಕಡಲೆಕಾಳು ನಮಗೆ ಬರೀ ಬ್ರೌನ್ ಕಲರ್ ಮಾತ್ರ ನೋಡಿರ್ತೀವಿ. ಇದರಲ್ಲಿ ಹಸಿರು ಇದು ಬೇಳೆ ಅದಕ್ಕೆ ಅಂದರೆ ಕಡಲೆಬೇಳೆ, ಕಡಲೆಕಾಳು ನಮಗೆ ಗ್ರೀನ್ ಕಲರು ಇದೆ ಮತ್ತು ಬ್ಲ್ಯಾಕ್ ಕಲರು ಇದೆ, ಹಸಿರು ಕಾಳು ಯೆಲ್ಲೋ ಕಲರು ಇದೆ. ಇದೇ ಥರ ತುಂಬ ಥರ ತಳಿಗಳನ್ನ, ವೆರೈಟಿ ಇರುವಂಥ ತಳಿಗಳನ್ನ ಇಲ್ಲಿ ನಾವು ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೂ ಕೂಡ ಇಟ್ಟಿದ್ದೀವಿ. ಮತ್ತು ಇದರಲ್ಲಿ GI tag ನಮಗೆ ಗುಲ್ಬರ್ಗದ ಒಂದು GI tag ಹೊಂದಿರುವಂಥ 2019ರಲ್ಲಿ GI tag ಹೊಂದಿರುವಂಥ ಒಂದು ತೊಗರಿ ಬೇಳೆಯನ್ನು ನಾವಿಲ್ಲಿ ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೂ ಕೂಡ ಇಟ್ಟಿದ್ದೀವಿ. ಸೊ ಇದೇನಂತಂದರೆ ಮಳೆ ಬಿದ್ದಿರೋದ್ರಿಂದ ಏನಾಗುತ್ತೆ, ಬಿತ್ತನೆಗೆ ಎಲ್ಲರಿಗೂ ಹಸಿರು ಕಾಳು, ಉದ್ದು, ತೊಗರಿ ಇವೆಲ್ಲ ಬೇಕೇ ಬೇಕಾಗತ್ತೆ. ರೈತರಿಗೆ ಕರೆಕ್ಟಾಗಿ ಒಂದು ನಿನ್ನೆ ಫಸ್ಟ್ ಮಳೆ ಬಿದ್ದಿರೋದ್ರಿಂದ ರೈತರಿಗೊಂದು ಅನುಕೂಲ. ಇಲ್ಲಿ ಬಿತ್ತನೆ ಬೀಜಗಳು ಖರೀದಿ ಮಾಡಿ ನಾವು ಬಿತ್ತನೆನೂ ಹಾಕೋಬೋದು. ಮತ್ತು ಇಲ್ಲಿ ಗ್ರಾಹಕರು ಬಂದು ಇಲ್ಲಿ ಕೊಂಡ್ಕೊಂಡು ದೇಸಿ ತಳಿಗಳಿಗೆ ಒಂದು ಪ್ರೋತ್ಸಾಹನೂ ಕೂಡ ಮಾಡ್ಬೋದು ಸರ್.
ಕಾಳುಗಳನ್ನ ಬಿಟ್ಟು ಹೊರತುಪಡಿಸಿ ಬೇರೆ ಏನೇನು ಬೆಳೆಗಳಿದೆ ಸರ್?
ಕಾಳುಗಳನ್ನು ಬಿಟ್ಟು ಇಲ್ಲಿ ದೇಸಿ ಬಿತ್ತನೆ ಬೀಜಗಳಿದ್ದಾವೆ. ಮತ್ತು ವ್ಯಾಲ್ಯೂ ಅಡಿಷನ್ ಅಂದರೆ ಕಾಳುಗಳಿಂದ ಮಾಡಿರುವಂಥ ವ್ಯಾಲ್ಯೂ ಅಡಿಷನ್ಗಳಾಗಿರ್ಬೋದು, ಮತ್ತು ದೇಸಿ ಜವೆ ಗೋಧಿಗಳು ಇದರಿಂದ ಮಾಡುವಂಥ ವ್ಯಾಲ್ಯೂ ಅಡಿಷನ್ಗಳಾಗಿರ್ಬೋದು, ಮತ್ತು ಅದು ಸಿರಿಧಾನ್ಯಗಳಾಗಿರ್ಬೋದು, ಜೇನುತುಪ್ಪಗಳಾಗಿರ್ಬೋದು, ಮತ್ತು ಅದರ ತಿಂಡಿ ತಿನಿಸುಗಳು ಎಲ್ಲನೂ ನಿಮಗೆ ಇಲ್ಲಿ ಮಾರಾಟಕ್ಕೆ ಸಿಗುತ್ತೆ ಇವತ್ತು ಮತ್ತು ನಾಳೆ ಸರ್.
ಮೇಡಮ್, ಈಗ ಎಲ್ಲವನ್ನು ನೋಡಿದ್ರಿ, ಸೊ ಏನು ಅನಿಸ್ತಿದೆ?
ಕೈ ಕೈ ಕೈ.
ಏನ್ ಅನ್ಸ್ತಿದೆ, ವರ್ಷ ತಿಂಗಳಿಗೆ ಒಂದ್ಸಲ ಯಾವ್ದಾದ್ರು ಒಂದ್ ಮೇಳ ಮಾಡ್ತಾನೆ ಇರ್ತಾರೆ ಸಹಜ ಸಮೃದ್ಧದವರು. ಸೊ ಈ ಸಲ ಹೊಸದಾಗಿ ಇದೆ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಸಹಜ ಸಮೃದ್ಧ ಕಡೆಯಿಂದ ಜವಾರಿ ಕಾಳು ಮೇಳ ಅಂತ.
ಹಾಂ,
ಸೊ ಚೆನ್ನಾಗಿದೆ, ತುಂಬಾ ವೆರೈಟೀಸ್ನೆಲ್ಲ ಬೇರೆ ಬೇರೆ ಕಡೆಯಿಂದ ತಂದು ಇಲ್ಲಿ ಇಟ್ಟಿದ್ದಾರೆ, ನೋಡಕ್ ಖುಷಿ ಆಗುತ್ತೆ.
ಬೇರೆ ಬೇರೆ ಉತ್ಪನ್ನಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಅದನ್ನೆಲ್ಲ ಟ್ರೈ ಮಾಡ್ತಾರೆ ಹೇಗೆ ಅಂತ ತಾವು?
ಹೌದು, ನಾವು ಟ್ರೈ ಮಾಡ್ತೀವಿಲ್ಲ, ನಾವೇನ್ ಟ್ರೈ ಏನ್ ಮಾಡೋದಿಲ್ಲ ನಾವು.
ಹಾಂ ಹಾಂ.
ಬಟ್ ಎಲ್ಲ ಜನರಿಗೆ ಪರಿಚಯ ಆಗ್ಲಿ, ಗೊತ್ತಿಲ್ಲದೆ ಇರೋರು ಬಂದು ನೋಡಿ ತಿಳ್ಕೊಳ್ಳಿ ಇದ್ರ ಬಗ್ಗೆ ಅನ್ನೋದಕ್ಕೋಸ್ಕರ.
ಜವಾರಿ ಕಾಳುಗಳಂತಿದೆಯಲ್ಲ, ಇದು ನೀವು ನೋಡದೇ ಇದ್ದಂಥ ಸಾಕಷ್ಟು ಕಾಳುಗಳು ನೋಡುವ ಜನಗಳಿಗೆ ಇದು ಬಹಳ ಯೂಸ್ಫುಲ್ ಅಲ್ವಾ?
ಕಾಳುಗಳು ಬಂದಿದ್ದಾವೆ. ಹೌದು, ಯೂಸ್ಫುಲ್ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ಯಾಕಂದ್ರೆ ಮನೇಲಿ ಕೂತಿದ್ದವ್ರಿಗೆ ಹಳ್ಳಿ ಹಿಂದಿನ ಕಾಲದ ಜನರಿಗಾದ್ರೆ ಗೊತ್ತಾಗ್ತಿರುತ್ತೆ.
ಹೌದು, ಈಗಿನವ್ರಿಗೆ ಯಾರು?
ಇವಾಗಿನ ಹೊಸ ಮಕ್ಳಿಗೆ ಯಾರಿಗೂ ಅಷ್ಟು ಗೊತ್ತಿರೋದಿಲ್ಲ. ಬಟ್ ಅವ್ರು ಬಂದು ಇಲ್ಲಿ ತಿಳ್ಕೊಳ್ಬಹುದು ಏನೇನಿದೆ ಅಂತ. ಸೊ ಜನಗಳು ತುಂಬಾ ಬಂದು ನೋಡಿದ್ರೆ ಅವ್ರ ಮಕ್ಳಿಗೆ ಅವ್ರು ಹೇಳ್ಕೊಡ್ಬಹುದು ಅಂತ.